ಮಾಡ್ತೀವಿ. ಪ್ರಥಮ ಬಾರಿಗೆ ಕಿತ್ತು ಕಾಕತಿಯಲ್ಲಿ ಪ್ರಾರಂಭ ಮಾಡ್ತೀವಿ. ನಂತರ ಮೂರು ದಿವಸಕ್ಕೂ ಕಿತ್ತೂರಿನಲ್ಲಿ ಉತ್ಸವವನ್ನು ಮಾಡ್ತೀವಿ. ಇದು ಪ್ರತಿ ವರ್ಷ ನಡೆಯುವಂಥ ಒಂದು ಕಾರ್ಯಕ್ರಮ, ನಮ್ಮ ಜಿಲ್ಲೆಗೆ ಹೆಮ್ಮೆ ಇರುವಂಥ ಒಂದು ಕಾರ್ಯಕ್ರಮ ಅಷ್ಟೇ ಅದು.
ಸರ್, ಈಗ ಐದು ಕೋಟಿ ಬರ್ತಾ ಇದೆ, ಕಾಕತಿಯಲ್ಲಿ ಮಾಡುವಂತ ಉತ್ಸವಕ್ಕೆ ವಿಶೇಷ ಅನುದಾನ ಕೊಡ್ತಾ ಇಲ್ಲ.
ಹೌದು, ರಿಸ್ಟ್ರಿಕ್ಷನ್ ಇದೆ, ಹೆಚ್ಚು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಕಡಿಮೆ ಇದೆ, ಭಾಳ ಅಷ್ಟು ಕಡಿಮೆ ಇದೆ.
ಸರ್, ಮೈಸೂರು ಮಾದರಿಯಲ್ಲಿ ಮಾಡಬೇಕು, ಡ್ರೋನ್ ಶೋ ಅವೆಲ್ಲವೂ ಕೂಡ ಆಗ್ಬೇಕು ಅನ್ನುವಂಥದ್ದು ನೆಕ್ಸ್ಟ್ ಇಯರ್ ದಿಂದ ಏನಾದ್ರು.
ಅಲ್ಲ, ಮಾಡ್ದೆ ಕಿತ್ತೂರಲ್ಲಿ ಕಿತ್ತೂರಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಆದರೆ ಮೈಸೂರು ಮಾದರಿಯಲ್ಲಿ ಮಾಡ್ಲಿಕ್ಕೆ ಆಗೋಲ್ಲ, ಅದಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿದೆ. ಸೊ ಆದರೂ ನಾವು ನಮ್ಮ ಶಕ್ತಿ ಮೀರಿ ಯಶಸ್ವಿಗೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ನಿನ್ನೆ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಸಿದ್ದರಾಮಯ್ಯ ಅವರ ನಂತರ ಸೈದ್ಧಾಂತಿಕವಾಗಿ ಆ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿಗಳು ನಾಯಕತ್ವ ವಹಿಸ್ಕೊಳ್ಬೇಕು ಅನ್ನೋ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು, ತಮ್ಮ ಪಕ್ಕದಲ್ಲೇ ಕೂತ್ಕೊಂಡು ತಮ್ಮ ಸಮ್ಮುಖದಲ್ಲೇ ಹೇಳಿರುವಂತದ್ದು.
ಹೇಳಿ.
ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ತಾವು ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಅನ್ನೋ ರೀತಿಯಲ್ಲಿ ಇದಾಗ್ತಾ ಇದೆ.
ಉತ್ತರಾಧಿಕಾರಿ ಅಂತ ಅಹಿಂದ ನಾಯಕರು ಉತ್ತರಾಧಿಕಾರಿ.
ಅಲ್ಲ, ಅದು ಪಕ್ಷ ನಿರ್ಧಾರ ಮಾಡಬೇಕು. ನಾವು ಯಾರು ಅವರ ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದಾರೆ. ಆದರೆ ಅಂತಿಮವಾಗಿ ಪಕ್ಷ, ಶಾಸಕರು ತೀರ್ಮಾನ ಮಾಡಬೇಕು. ಅದಿನ್ನು ಭಾಳ ದಿನಗಳಿದೆ, ಕಾದ್ ನೋಡೋಣ
ಸರ್, ಸಿದ್ದರಾಮಯ್ಯ ನಂತರ ಸಿದ್ದರಾಮಯ್ಯ ನಂತರ ಸತೀಶ್ ಜಾರಕಿಹೊಳಿ ಅಹಿಂದ ನಾಯಕರು ಅಂತ ರಾಜ್ಯ ಜನ ಒಪ್ಕೊಂಡಿದ್ದಾರೆ.
ಸರ್, ಈಗ ಅಹಿಂದ
ಅದು ಈಗ ಪಕ್ಷಕ್ಕೆ ಮನವರಿಕೆ ಆಗ್ತಾ ಇದೆಯಾ ಅಂತ.
ನೋಡೋಣ. ಈ ಸದ್ಯಕ್ಕೆ ಹೇಳಕ್ಕಾಗಲ್ಲ, ಪಕ್ಷ ತೀರ್ಮಾನ ಮಾಡಬೇಕು ಯಾರು ನಾಯಕರಂತ. ನಾವು
ಯಾಕಂದ್ರೆ ಯತೀಂದ್ರ ಅವ್ರು ಹೇಳ್ತಾರೆ, ಹಿರಿಯರು ಮತ್ತು ಏನು ಹೊಸಬ್ರು ಏನಿದ್ದಾರೆ ಅವರನ್ನ ಜೊತೆಯಾಗಿ ಮುನ್ನಡೆಸ್ಕೊಂಡು ಹೋಗುವಂತ ಒಂದು ನಾಯಕತ್ವ ಸತೀಶ್ ಜಾರಕಿಹೊಳಿ ಇದೆ ಅಂತ ಮಾತನ್ನ ಹೇಳುವಂತದ್ದು.
ಶಕ್ತಿ ಜಾರಕಿಹೊಳಿ ಅವರಿಗಿದೆ ಅಂತ ಹೇಳಿ
ಅಲ್ಲ, ಅದು ಮಾಡುವಂಥ ಪ್ರಯತ್ನ ಮಾಡ್ತಾ ಇದೀವಿ, ಎಲ್ಲರನ್ನೂ ಜೊತೆಗೂಡಿ ಒಯ್ಯುವಂಥ ಪ್ರಯತ್ನ ಮಾಡ್ತೀವಿ. ಅಂತಿಮವಾಗಿ ಪಕ್ಷ ಮುಖ್ಯ.
ತಾವು ಅಹಿಂದ ಹೋರಾಟದ ಮೂಲಕ ರಾಜಕಾರಣಕ್ಕೆ ಬಂದವರು, ಅಂದ್ರೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಜೊತೆ ಅಹಿಂದ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು, ಜೊತೆಗೆ ಅವರು ಮುಖ್ಯಮಂತ್ರಿ ಆದ್ರೂ ಸಹಿತ ತಾವು ಅಹಿಂದ ಹೋರಾಟವನ್ನ ಮುನ್ನಡೆಸ್ಕೊಂಡು ಹೊಂಟಿದ್ದೀರಿ.
ಸರ್ ಈಗ
ಅಂತ ಸಂದರ್ಭದಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಹಿಂದ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ
ಅಲ್ಲ, ಅಹಿಂದ ನಾಯಕತ್ವ ಇದ್ದೇ ಇದೆ, ಅದರ ಪ್ರಶ್ನೆ ಅಲ್ಲ. ಮುಂಚೆಯಿಂದ ಇದೆ, ಇವತ್ತು ಇರ್ತೈತೆ, ನಾಳೆ ಕೂಡ ಅದು ಇದ್ದೇ ಇರ್ತೈತೆ. ಅದಿಲ್ಲದೆ ರಾಜಕಾರಣಿ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಈಗ ಎಲ್ಲನೂ ಇವತ್ತೇ ಜೋಡಿಸ್ಲಿಕ್ಕೆ ಆಗೋಲ್ಲ, ಕಾಯ್ಬೇಕಷ್ಟೇ.
ಸರ್ ಈಗ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳುವ ಪ್ರಕಾರ ಈ ಒಂದು ಸಿದ್ದರಾಮಯ್ಯ ಅವರ ನಂತರದ ಸ್ಥಾನವನ್ನ ತುಂಬುವ ಶಕ್ತಿ ಸತೀಶ್ ಜಾರಕಿಹೊಳಿ ಅವರಿಗಿದೆ.
ಹಾಂ, ಅಲ್ಲ, ನಾವು ಹೇಳಿರಲ್ಲ ಇಪ್ಪತ್ತೆಂಟರದ್ದು ಕ್ಲೇಮ್ ಅಂತ ಹೇಳಿರಲ್ಲ, ಮತ್ತೆ ಈಗೇನ?
ಸರ್, ಸರ್ ತಾವು ಇಪ್ಪತ್ತೆಂಟಕ್ಕೆ ತಾವು ಏನ್ ಹೇಳ್ತಾ ಬಂದಿದ್ದೀರಿ, ಇದಕ್ಕೂ ಈಗಲೂ ಅದಕ್ಕೆ ಬಂದಿದ್ದೀರಾ? ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿ ಎಂ ಸ್ಥಾನಕ್ಕೆ ನಾನು ಆಕಾಂಕ್ಷಿ ಅನ್ನೋ ಮಾತನ್ನ ಹೇಳಿದಿರಿ.
ಅಲ್ಲ, ಅದು ಹೇಳಿದಿಲ್ಲ, ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದೀವಿ. ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕು, ನೋಡೋಣ.
ಅಲ್ಲ, ಪಕ್ಷ
ಏನು
ಸರ್, ಈಗ ಡಿಸೆಂಬರ್ ಅಲ್ಲಿ ಕೆಪಿಸಿಸಿ ಅಧ್ಯಕ್ಷ
ಸರಿ, ಪಕ್ಷ ತೀರ್ಮಾನ ಮಾಡ್ಬೇಕಂದ್ರೂ ಕೂಡ ಸಿದ್ದರಾಮಯ್ಯನವ್ರ ರೋಲ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸರ್ ಈಗ.
ಇಲ್ಲ ಇಲ್ಲ, ಈ ಎಲ್ಲಾನು ಎಲ್ಲಾನು ಇವತ್ತು ಕಾಕತಿಯಲ್ಲಿ ನಿರ್ಣಯ ಮಾಡ್ಲಿಕ್ಕೆ ಆಗೋಲ್ಲ.
ಯಾಕಂದ್ರೆ ಹೇಳಿದ್ದು ಯತೀಂದ್ರ ಅವರೇ ಹೇಳಿದ್ದು.
ಇನ್ನೂ ಮೂವತ್ತು ತಿಂಗಳಿದೆ, ನಂತರ ಏನೇ ಬೆಳವಣಿಗೆ ಆಗತ್ತೆ, ಪಕ್ಷ, ಶಾಸಕರು, ಹವಾಮಾನ ವಾತಾವರಣ ಮೇಲೆ ಎಲ್ಲ ಡಿಪೆಂಡ್ ಆಗತ್ತೆ.
ಸರ್, ಇದು ಇಷ್ಟೊಂದು ಯಾಕೆ ಮಹತ್ವ ಪಡೆದಿದೆ ಅಂದ್ರೆ
ಸರ್, ಯತೀಂದ್ರ ಅವರು
ಹಾಂ,
ಸಿಎಂ ಅವ್ರ ಮಗನೇ ಹೇಳಿರುವಂತ ಕಾರಣಕ್ಕಾಗಿ ಬಹಳಷ್ಟು ಇದ್ರದ್ದು ಮಹತ್ವ ಪಡೆದಿರುವಂತದ್ದು.
ಇದು ಅವ್ರ ಹೇಳಿಕೆ ಅಲ್ಲ, ಇದು ಪಕ್ಷದ.
ಬೇರೆದವ್ರು ಹೇಳೋದಕ್ಕೂ ಸಿಎಂ ಮಗ ಹೇಳೋದಕ್ಕೂ ವ್ಯತ್ಯಾಸ. ಸಿಎಂ ಅವ್ರ ಮಗ ತಮ್ಮ ಸಿಎಂ ಅವ್ರ ಮಗ
ಅದೇನ್ರ ಚರ್ಚೆ ಆಗಿದೆ ಸರ್ ಆ ರೀತಿಯಲ್ಲಿ?
ಈಗ ತಿಮ್ಮಾಪುರ ಅವರು ತಿಮ್ಮಾಪುರ ಅವ್ರು ಹೇಳಿದ್ದಕ್ಕೂ ಅಷ್ಟು ಮಹತ್ವ ಬರಂಗಿಲ್ಲ.
ತಮ್ಮ ನಾಯಕತ್ವವನ್ನು ಒಪ್ಕೋತಾ ಇದಾರೆ ಸರ್.
ಈಗ ಯತೀಂದ್ರ ಅವ್ರು ಹೇಳಿದ್ರು.
ಇಲ್ಲ ಇಲ್ಲ, ಈಗ ನೋಡಿ, ಅವ್ರು ಹೇಳಿದ ಅದು ವೈಯಕ್ತಿಕ ಅಭಿಪ್ರಾಯ ತಿಳಿದೀನಿ. ಎಲ್ಲರಿಗೂ ಹೇಳಲಿಕ್ಕೆ ಸ್ವತಂತ್ರ ಇದ್ದಾರೆ, ಅಧಿಕಾರ ಇದೆ, ಹೇಳಿದಾರೆ ಅಷ್ಟೇ.
ಅದು ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ ಅಷ್ಟೇ ವಿಷಯ ಅಷ್ಟೇ.
ಸರ್, ಡಿಸೆಂಬರ್ ಅಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತಾ? ತಾವು ಅಧಿಕಾರ ತಗೊಂಡ್
ಏ ಇಲ್ಲ ಇಲ್ಲ, ಅದು ಯಾವುದು ಗೊತ್ತೇ ಇಲ್ಲ ನಮ್ಗೆ, ಅದು ಯಾವ್ದು ಬ-
ಅಲ್ಲ, ಕಾಂಗ್ರೆಸ್ ಪಕ್ಷವನ್ನು ಕೂಡ ಮುನ್ನಡೆಸೋ ಶಕ್ತಿ ಸಿದ್ದರಾಮಯ್ಯ ಅವರಿಗಿದೆ ಅನ್ನುವಂಥದ್ದನ್ನು.